ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸಣ್ಣ ಗಿಡದಲ್ಲಿ ಮಲ್ಲಿಗೆಯಲ್ಲಿ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಚೆನ್ನಾಗಿ ಹೂವಾಗಬೇಕಾದ್ರೆ ಯಾವ ಗೊಬ್ಬರ ಹಾಕಬೇಕು, ಯಾವ ಹಿಂಡಿ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇವತ್ತು ನಾನು ಎರಡು ರೀತಿಯ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಎಷ್ಟೆಷ್ಟು ಹಾಕ್ತಾ ಇದ್ದೇನೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಹರಳಿಂಡಿ, ಈ ಹರಳಿಂಡಿ ಅನ್ನು ನಾನು ಒಂದು ಕಲ್ಲಿನ ಸಹಾಯದಿಂದ ಕುಟ್ಟಿ ಪುಡಿ ಮಾಡ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ ಅದು ತುಂಬ ಗಟ್ಟಿ ಇರ್ತದೆ, ಅಂದರೆ ಕಲ್ಲಿನ ಅಷ್ಟು ಗಟ್ಟಿ ಇರ್ತದೆ, ಕೈಯಲ್ಲಿ ನಿಮಗೆ ಪುಡಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಅದನ್ನು ಕಲ್ಲಿನ ಸಹಾಯದಿಂದ ಕುಟ್ಟಿ ಪುಡಿ ಮಾಡ್ತಾ ಇದ್ದೇನೆ. ಅದು ಹಾಗೆಯೇ ಡೈರೆಕ್ಟಾಗಿ ಹೇಗಿದೆ ನೋಡಿ ಹಾಗೆಯೇ ಗಿಡಕ್ಕೆ ಹಾಕಬಾರ್ದು. ಏನಕ್ಕೆ ಹಾಕಬಾರ್ದು ಅಂತ ಹೇಳಿದರೆ ಅದು ತುಂಬ ಗಟ್ಟಿ ಇರುವ ಕಾರಣ ನೀರಿನ ಜೊತೆ ಬೇಗನೆ ಕರಗುವುದಿಲ್ಲ. ಅಂದರೆ ಅದು ನಾವು ಏನು ತುಂಬ ದಿನವಿಡೀ ನೀರಲ್ಲಿರೋದಿಲ್ಲ, ಅದು ಮಣ್ಣು ಮಿಶ್ರಿತವಾಗಿರ್ತದೆ. ಹಾಗಾಗಿ ಏನು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿರ್ತೀವಿ ನೋಡಿ, ಆ ನೀರಿನ ಜೊತೆ ಬೇಗನೆ ಕರಗಿ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ಹೇಳಿದರೆ ಈ ರೀತಿ ಪುಡಿ ಮಾಡಬೇಕು. ಈ ರೀತಿ ಪುಡಿ ಮಾಡಿ ನಮ್ಮ ಗಿಡಗಳಿಗೆ ಹಾಕಿದರೆ ಅದು ಬೇಗನೆ ನಮ್ಮ ಅದು ನೀರಿನ ಜೊತೆ ಕರಗಿ ಮಣ್ಣಿನ ಜೊತೆ ಮಿಶ್ರವಾಗಿ ಬೇರು ಬಲಿಷ್ಠವಾಗಿ ಗಿಡ ತುಂಬ ಹೂವು ಆಗಲಿಕ್ಕೆ ಇದೊಂದು ಒಳ್ಳೆಯ ಹಿಂಡಿ ಅಂತ ಹೇಳ್ಬೋದು ಸ್ನೇಹಿತರೆ. ಹರಳಿಂಡಿ ಏನಕ್ಕೆ ಹಾಕುವುದಂತ ಹೇಳಿದರೆ, ನಮ್ಮ ಯಾವ ಮಲ್ಲಿಗೆಯ ಗಿಡದಲ್ಲಿ ಎಷ್ಟೇ ಗೊಬ್ಬರ ಹಾಕಿ ಸ್ಪ್ರೇ ಹಾಕಿ ಹೂವು ಆಗದಿದ್ದಲ್ಲಿ ಹರಳಿಂಡಿ ಹಾಕಿದರೆ ಮಲ್ಲಿಗೆಯಲ್ಲಿ ಗಿಡ ತುಂಬ ಹೂವು ಆಗ್ತದೆ ಸ್ನೇಹಿತರೆ. ಇದನ್ನು ನಾನು ಯಾವಾಗಲೂ ಹಾಕ್ತೇನೆ. ಇದು ನಿನ್ನೆ ಮೊನ್ನೆಯಿಂದ ಹಾಕ್ತಾ ಇರುವಂಥದ್ದಲ್ಲ. ನಾನು ಮಲ್ಲಿಗೆ ಗಿಡ ಯಾವಾಗ ನೆಟ್ಟಿದ್ದೇನೆ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ನಾನು ಹರಳಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಗಾಗಿ ಹರಳಿಂಡಿ ತುಂಬ ಉತ್ತಮ ಸ್ನೇಹಿತರೆ ಮಲ್ಲಿಗೆ ಗಿಡಗಳಿಗೆ. ಹಾಗೆಯೇ ಇಲ್ಲಿ ನಾನಿವಾಗ ನೆಲಕಡಲೆಯ ಹಿಂಡಿಯನ್ನು ತೋರಿಸ್ತಾ ಇದ್ದೇನೆ. ನೆಲಕಡಲೆಯ ಹಿಂಡಿ ಬಗ್ಗೆ ನಾನು ಜಾಸ್ತಿಯಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ನಾನು ಕಳೆದ ವಿಡಿಯೋದಲ್ಲಿ ನನ್ನ ದೊಡ್ಡ ಮಲ್ಲಿಗೆಯ ಗಿಡಗಳಿಗೆ ನಾನು ನೆಲಕಡಲೆ ಹಿಂಡಿ ಯಾವ ರೀತಿ ಹಾಕುವುದು, ಅದರ ವಿಶೇಷತೆ ಏನು ಎಂಬುದು ಕಳೆದ ವಿಡಿಯೋದಲ್ಲಿ ನಾನು ಇನ್ ಡಿಟೇಲ್ ಆಗಿ ನಿಮಗೆ ನಾನು ತಿಳಿಸಿದ್ದೆ. ಹಾಗಾಗಿ ಇವತ್ತು ಅದರ ಬಗ್ಗೆ ನಾನು ಜಾಸ್ತಿ ಏನು ಹೇಳಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೋಡಿ, ನಾನು ಇಲ್ಲಿ ನೆಲಕಡಲೆ ಹಿಂಡಿ, ನೆಲಕಡಲೆಯ ಹಿಂಡಿಯನ್ನು ನಾವು ಕುಟ್ಟಿ ಪುಡಿ ಮಾಡಲಿಕ್ಕೆ ಏನು ಕಲ್ಲು ಕಲ್ಲಾಗಿರ್ಬೋದು ಅಥವಾ ಕೋಲಿನ ಸಹಾಯ ಏನು ಬೇಡ. ಏನಕ್ಕೆ ಅಂತ ಹೇಳಿದರೆ ಅದು ತುಂಬಾ ಸಾಫ್ಟಾಗಿ ಸಾಫ್ಟಾಗಿರ್ತದೆ, ಮುಟ್ಟುವಾಗ ಪುಡಿ ಪುಡಿ ಆಗ್ತಾ ಹೋಗ್ತದೆ. ಹಾಗಾಗಿ ನೆಲಕಡಲೆ ಹಿಂಡಿಯನ್ನು ನಾವು ಕೈಯಲ್ಲಿ ಈ ರೀತಿ ಪುಡಿ ಪುಡಿ ಮಾಡ್ತಾ ಹೋಗ್ಬೋದು. ಇದು ಕೂಡ ಅಷ್ಟೇ ಸ್ನೇಹಿತರೆ, ಇದನ್ನು ನಾವು ಡೈರೆಕ್ಟಾಗಿ ಹಾಕ್ಬೋದು.
ಏನೋ ಬೇಗನೆ ಕರಗ್ತದೆ ನೀರಿನ ಜೊತೆ. ಆದರೆ ಇದೇನು ಗೊತ್ತಾ, ತುಂಬ ದೊಡ್ಡ ದೊಡ್ಡದು ಪೀಸ್ ಇದೆ ನೋಡಿ ಈ ರೀತಿಯಾಗಿ. ಅದು ನಮಗೆ ಕೈಯಲ್ಲಿ ಮುಷ್ಟಿ ಕರೆಕ್ಟಾಗಿ ಹಿಡಿಲಿಕ್ಕೆ ಬರುವುದಿಲ್ಲ, ಅದು ಸ್ವಲ್ಪನೇ ಬರ್ತದೆ, ದೊಡ್ಡ ದೊಡ್ಡದಿದೆ ಅಲ್ಲ. ಹಾಗಾಗಿ ಅದಕ್ಕೋಸ್ಕರ ಜಸ್ಟ್ ನಾವು ಸ್ವಲ್ಪ ಕಟ್ ಕಟ್ ಮಾಡಿದರೆ ನಮಗೆ ಒಂದು ಕರೆಕ್ಟಾಗಿ ಅಂದಾಜಿಯಲ್ಲಿ ಎಷ್ಟು ಹಿಂಡಿ ಹಾಕಬೇಕು ಎಂಬುದು ನಮಗೆ ಅಂದಾಜು ಕರೆಕ್ಟಾಗಿ ಸಿಗ್ತದೆ. ಅದಕ್ಕೋಸ್ಕರ ನಾನು ಪುಡಿ ಪುಡಿ ಮಾಡೋದು ನೆಲಕಡಲೆ ಹಿಂಡಿಯನ್ನು. ಇನ್ನು ಏನಂತ ಹೇಳಿದರೆ, ನೆಲಕಡಲೆ ಹಿಂಡಿ ಏನಕ್ಕೆ ಹಾಕುವುದು ಅಂತ ಹೇಳಿದರೆ, ಯಾವುದೇ ನಿಮ್ಮ ಗಿಡ ಆಗಿರ್ಬೋದು, ಎಷ್ಟೇ ಹಳದಿಯಾಗಿ ನಿಮ್ಮ ಗಿಡದಲ್ಲಿ ಹೂವೇ ಆಗದೆ ಅಥವಾ ಗಿಡದಲ್ಲಿ ಯಾವುದೇ ಚಿಗುರು ಬರದಿದ್ದರೂ ಗಿಡ ಇದ್ದಾಗೇ ಇದೆ ಅನ್ನೋ ಹಾಗಿದ್ರೆ ನೆಲಕಡಲೆಯ ಹಿಂಡಿ ಹಾಕಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲಿ ಚೆನ್ನಾಗಿ ಚಿಗುರು ಇಟ್ಟು ಆ ಚಿಗುರಲ್ಲಿ ಮೊಗ್ಗು ಇಡ್ತದೆ. ಇದು ಖಂಡಿತವಾಗಿಯೂ ಸತ್ಯ. ಯಾಕಂತ ಹೇಳಿದರೆ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಹಾಕುವುದಂತ ಹೇಳಿ ನನ್ನ ದೊಡ್ಡ ಗಿಡಗಳೇ ತೋರಿಸಿದ್ದೆ. ತುಂಬ ಕೆಲವೊಂದು ಗಿಡಗಳು ಹಾಳಾಗಿತ್ತು. ಇವಾಗ ನೋಡಿದರೆ ತುಂಬ ಖುಷಿ ಆಗ್ತಿದೆ. ನಾನು ನೆಕ್ಸ್ಟ್ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಹೇಗಿದೆ ಅಂತ ಹೇಳಿ. ನನಗೇನೆ ಏನು ಆಶ್ಚರ್ಯ ಅಂತ ಆಗ್ತದೆ, ಅಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಹಾಗಾಗಿ ಇವತ್ತು ನಾನು ಈ ಸಲ ಅಂದರೆ ನನ್ನ ಸಣ್ಣ ಗಿಡ ಇದೆ ಅಲ್ಲ, ಹಾಗಾಗಿ ಅದು ಸ್ವಲ್ಪ ಬೇಗನೆ ಗ್ರೋ ಆಗಲಿ ಅನ್ನುವ ಕಾರಣಕ್ಕೋಸ್ಕರ ಎರಡು ಹಿಂಡಿಯ ಮಿಶ್ರಣ ಮತ್ತು ಗೊಬ್ಬರವನ್ನು ಹಾಕ್ತಾ ಇದ್ದೇನೆ ಅಷ್ಟೇ, ಇನ್ನೇನಿಲ್ಲ. ಇದು ಹಾಕಿ ಕೂಡ ಯಾವ ರೀತಿ ಬೆಳೀತದೆ ಎನ್ನುವುದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಹಿಂಡಿ ಆದ ನಂತರ ಗೊಬ್ಬರ, ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ತಗೊಂಡಿದ್ದೇನೆ. ನಾನು ಆ್ಯಸ್ ಯೂಶ್ವಲ್ ಯಾವಾಗಲೂ ನಿಮಗೆ ಹೇಳ್ತೇನೆ, ಹಟ್ಟಿ ಗೊಬ್ಬರ ನಾನು ಕೂಡ ಹಾಗೇನೆ ಹಣ ಕೊಟ್ಟು ಎಲ್ಲೆಲ್ಲ ಎಲ್ಲೆಲ್ಲಿಂದಲೇ ನಾನು ತರೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಿಲ್ಲ ಅಥವಾ ಅಕ್ಕಪಕ್ಕ ಕೂಡ ಇಲ್ಲ, ಯಾರ್ಯಾರ ಹತ್ರನೋ ಕೇಳಿ, ಅಂದರೆ ನನ್ನ ಗಿಡಗಳಿಗೆ ಬೇಕಲ್ಲ, ಹಾಗಾಗಿ ನಾನು ಹಣ ಕೊಟ್ಟು ಪರ್ಚೇಸ್ ಮಾಡೋದು ಸ್ನೇಹಿತರೆ. ಇಷ್ಟ ಆದ ನಂತರ ಇನ್ನು ಯಾವ ರೀತಿ ಹಾಕುವುದು ಅಂತ ನೋಡುವ. ಇಲ್ಲಿ ನೋಡಿ, ನಾನು ಜಾಸ್ತಿ ಮಣ್ಣನ್ನು ತೆಗಿಲಿಕ್ಕೆ ಹೋಗೋದಿಲ್ಲ, ಜಸ್ಟ್ ಒಂದು ಲೇಯರ್ ಮೇಲ್ಭಾಗದ ಒಂದು ಭಾಗದ ಮಣ್ಣನ್ನು ನಾನು ತೆಗಿತೇನೆ. ಏನಕ್ಕೆ ಅಂತ ಹೇಳಿದರೆ, ನಮಗೆ ಎಲ್ಲ ಗೊಬ್ಬರ ಎಲ್ಲ ಹಾಕಿದ ನಂತರ ಮಣ್ಣನ್ನು ಮುಚ್ಚಲೇಬೇಕು, ಆ ಕಾರಣಕ್ಕೋಸ್ಕರ ನಾನಿಲ್ಲಿ ತೆಗೀತಾ ಇದ್ದೇನೆ. ನೋಡಿ, ನಾನು ಎಷ್ಟು ಸಾಫ್ಟ್ ಆಗಿದೆ ಅಲ್ಲ ಮಲ್ಲಿಗೆಯ ಗಿಡದ ಬುಡ, ನೋಡಿ ತುಂಬ ಸಾಫ್ಟ್ ಆಗಿದೆ. ಈ ರೀತಿಯಾಗಿ ಮಲ್ಲಿಗೆಯ ಗಿಡದ ಬುಡ ಸಾಫ್ಟ್ ಆಗಿರಬೇಕು. ಈ ರೀತಿ ಇದ್ದಲ್ಲಿ ನಿಮ್ಮ ಗಿಡದ ಬೆಳವಣಿಗೆ, ಅಂದರೆ ಗಿಡದ ಬೇರೆಲ್ಲ ಹೋಗಲಿಕ್ಕೆ ಈಸಿಯಾಗಿ ನಿಮ್ಮ ಗಿಡದ ಬೆಳವಣಿಗೆ ವೇಗವಾಗಿ ಆಗಿ ಗಿಡ ತುಂಬ ಹೂವಾಗ್ತದೆ ಸ್ನೇಹಿತರೆ. ನೋಡಿ, ಒಂದು ಲೇಯರ್ ನೀವು ತೆಗೆದರೆ ಸಾಕು, ಜಾಸ್ತಿಯಾಗಿ ಅಂದರೆ ಗಿಡದ ಬುಡದವರೆಗೆ ಮಣ್ಣನ್ನು ತೆಗಿಬೇಕಂತ ಏನಿಲ್ಲ. ಯಾಕಂತ ಹೇಳಿದರೆ ಇದು ಏಳು ತಿಂಗಳ ಮಲ್ಲಿಗೆಯ ಗಿಡಗಳು, ಹಾಗಾಗಿ ಜಸ್ಟ್ ಒಂದು ಲೇಯರ್ ತೆಗೆದರೆ ಸಾಕು. ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಒಂದು ಕಟ್ಟಿದ್ದೇನೆ, ಆ ಹಗ್ಗದ ಸಹಾಯದಿಂದ ಈ ಗಿಡವನ್ನು ಕಟ್ಟಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ನಾವು ಒಬ್ಬರೇ ಗೊಬ್ಬರ ಹಾಕುವಾಗ ಗಿಡದ ಗೆಲ್ಲುಗಳೆಲ್ಲ ನಮ್ಮ ಕೈಯೆಲ್ಲ ತಾಗಿ ಮುರಿದು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಹಗ್ಗದ ಸಹಾಯದಿಂದ ನಾನು ಏನು ಈ ಗಿಡವನ್ನು ಕಟ್ಟಿದ್ದೇನೆ ಸ್ನೇಹಿತರೆ. ನಂತರ ಇಲ್ಲಿ ನೋಡಿ, ಮಣ್ಣನ್ನು ತೆಗೆದ ನಂತರ ನಾನು ಇಲ್ಲಿ ಒಂದು ಒಂದು ಮುಷ್ಟಿ ಆಗುವಷ್ಟು ನಾನು ನೆಲಕಡಲೆಯ ಹಿಂಡಿಯನ್ನು ಹಾಕಿದ್ದೇನೆ ಸ್ನೇಹಿತರೆ. ನೆಲಕಡಲೆ ಹಿಂಡಿ ಹಾಕಿದ ನಂತರ ಇಲ್ಲಿ ನಾನು ಸುಮಾರು ಒಂದೂವರೆ ಮುಷ್ಟಿ ಆಗುವಷ್ಟು ನಾನು ಹರಳು ಹಿಂಡಿಯನ್ನು ಹಾಕಿದ್ದೇನೆ. ಒಂದು ಮುಷ್ಟಿ ನೆಲಕಡಲೆ ಹಿಂಡಿ, ಒಂದೂವರೆ ಮುಷ್ಟಿ ಹರಳಿಂಡಿ, ಇಷ್ಟನ್ನು ಹಾಕಿದ ನಂತರ ನಾನಿಲ್ಲಿ ಗೊಬ್ಬರ ಗೊಬ್ಬರ ನಿಮ್ಮಿಷ್ಟ, ಎಷ್ಟು ಬೇಕಿದ್ದರೂ ಹಾಕ್ಬೋದು. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಗೊಬ್ಬರ ಹಾಕ್ತೇನೆ, ಯಾಕಂತ ಹೇಳಿದರೆ ಇದು ಸಣ್ಣ ಗಿಡ, ಹಾಗಾಗಿ ನಾನು ಸ್ವಲ್ಪ ಹಟ್ಟಿ ಗೊಬ್ಬರವನ್ನು ಜಾಸ್ತಿ ಹಾಕ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಾನು ಸ್ವಲ್ಪ ಜಾಸ್ತಿ ತಂದಿದ್ದೇನೆ, ನನ್ನ ಹತ್ರ ಹಟ್ಟಿ ಗೊಬ್ಬರ ಇದೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ತೇನೆ. ನಿಮ್ಮ ಹತ್ರ ಹಟ್ಟಿ ಗೊಬ್ಬರ ಇಲ್ಲ ಅನ್ನುವರು ನೀವು ಯಾವ ಗೊಬ್ಬರ ಹಾಕ್ತೀರಿ? ಕುರಿ ಗೊಬ್ಬರವ ಅಥವಾ ಅನ್ನಪೂರ್ಣ, ಕಾಂಪೋಸ್ಟು, ವರ್ಮಿಸಿಲ್ಲಿ ಅಥವಾ ಪಂಚಮಿ ಅದೆಲ್ಲ ಇದೆಲ್ಲ, ಅದನ್ನು ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಹಾಕಿ ಅದನ್ನೆಲ್ಲ ನಿಮ್ಮ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ಗೊಬ್ಬರವನ್ನು ಹಾಕಿ ನೀವು ಮೊದಲೇ ತೆಗೆದಿಟ್ಟಂತಹ ಮಣ್ಣನ್ನು ಅದರ ಮೇಲೆ ಮುಚ್ಚಿದರೆ ಆಯಿತು ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಸ್ನೇಹಿತರೆ. ಒಮ್ಮೆ ನೀವು ಮಾಡಿ ನೋಡಿ ಯಾವ ರೀತಿ ಇದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.